ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಹಾಕಿರೋ ವಿಡಿಯೋ ಬೇಗ ನೋಟಿಫಿಕೇಷನ್ ಬರುತ್ತೆ. ನಾನಿವತ್ತು ಮಾಡ್ತಿರೋ ರೆಸಿಪಿ ಬಂದು ಟೊಮೆಟೊ ಕಾಯಿ ಇರ್ತಾವಲ್ಲ, ಅದ್ರದ್ದು ಮಾಡ್ತಾಯಿದ್ದೀನಿ ಚಟ್ನಿ. ಈ ಟೊಮೆಟೊ ಕಾಯಿ ಚಟ್ನಿ ಹಳ್ಳಿಗಳಲ್ಲಿ ಭಾಳ ಮಾಡ್ತಾರೆ. ಈ ಚಟ್ನಿಗೆ ಬೇಕಾಗಿರೋ ಪದಾರ್ಥಗಳು: ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇವು ಸ್ವಲ್ಪ ಖಾರ ಇದ್ದಾವೆ, ಹಾಗಾಗಿ ಒಂದು 5-6 ತೊಗೊಂಡಿದ್ದೀನಿ. ಸಾಕು ಇಷ್ಟು. ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ ಚಟ್ನಿ. ಇದಕ್ಕೆ ಮತ್ತು ಈರುಳ್ಳಿ ಸ್ವಲ್ಪ ಒಂದು 2 ಹೆಚ್ಕೊಂಡಿದ್ದೀನಿ ದೊಡ್ಡದು. ಆಮೇಲೆ ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ಒಂದು 5-6 ಸ್ಪೂನ್ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ. ಆಮೇಲೆ ಇದು ಸಾಂಬಾರು ದಿಟ್ಟು, ಮನೆಯಲ್ಲಿ ಮಾಡಿರ್ತೀವಲ್ಲ ಆ ಸಾಂಬಾರು ದಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಸಾಸಿವೆ, ಒಂದು 3-4 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಬಿಡಿಸಿ ಇಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು ಒಗ್ಗರಣೆಗೆ. ಇದಿಷ್ಟು ಬೇಕಾಗಿರೋ ಪದಾರ್ಥಗಳು. ನೋಡಿ, ಗ್ಯಾಸ್ ಹಚ್ಚಿ ನೀರು ಕಾಯೋಕೆ ಇಡ್ತೀನಿ ಪಾತ್ರೆಯಲ್ಲಿ. ಈ ಚಟ್ನಿ ಸ್ನೇಹಿತರೆ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು 2-3 ದಿನ ತಿನ್ಬೋದು. ಯಾಕಂದರೆ ನೀರು ಮುಟ್ಟಿಸ್ಲಿಲ್ದಂಗೆ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಯಿಸಿ ಚೆನ್ನಾಗಿರುತ್ತೆ. ಮುದ್ದೆಗೆ, ಚಪಾತಿಗೆ, ರೊಟ್ಟಿಗೆ, ದೋಸೆಗೆ, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರೆ ಸೂಪರಾಗಿರುತ್ತೆ. ನಾನು ಯಾವಾಗಲೂ ಟೊಮಟೆಕಾಯಿ ಇದ್ದಾಗ ಮಾಡ್ತಾಯಿರ್ತೀನಿ ಈ ಚಟ್ನಿ. ರೊಟ್ಟಿಗಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ನೀರು ಕುದೀತಾ ಇದೆ. ಆವಾಗ ಮೆಣಸಿನ್ಕಾಯಿ ಹಾಕ್ಬೇಕು ಫಸ್ಟು. ಮೆಣಸಿನ್ಕಾಯಿ ಸ್ವಲ್ಪ ಬೆಂದಮೇಲೆ ಈಗ ನೋಡಿ ಟೊಮಟೆಕಾಯಿ ಅಷ್ಟು ಹಾಕಿದ್ದೀನಿ. ಅಷ್ಟು ಹಾಕಿ ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದ್ಮೇಲೆ ಸ್ವಲ್ಪ ಮೆತ್ತಗೆ ಬೇಯಿಸ್ಬೇಕಷ್ಟೇ ಟೊಮಟೆ ಹಣ್ಣು. ಇದು ಜಾಸ್ತಿ ಹಳ್ಳಿ ಸೈಡಲ್ಲಿ ತುಂಬ ಮಾಡ್ಕೊಂಡು ತಿಂತಾರೆ ಈ ರೆಸಿಪಿನ. ನೋಡಿ, ಈಗ ಬೆಂದಿದೆ, ತೋರಿಸ್ತೀನಿ. ಹಿಂಗೆ ಹಿಚಕಿದ್ರೆ ಅದು ಹೊಡಿಬೇಕು ಟೊಮೆಟೊ ಕಾಯಿ. ಆ ಥರ ಸ್ವಲ್ಪ ಕುದಿಸ್ಬೇಕು ಚೆನ್ನಾಗಿ. ಚೆನ್ನಾಗಿ ಕುದಿಯೋ ನೀರಲ್ಲಿ ಹಾಕಬೇಕು ಟೊಮಟೆಕಾಯಿ, ಹಸಿಮೆಣ್ಸಿನ್ಕಾಯಿ. ಈಗ ತೋರಿಸ್ತಿದ್ದೀನಿ ನೋಡಿ, ಈ ಥರ ಹೊಡಿಬೇಕದು.
ನೋಡಿ, ಹೊಡೀತು. ಈ ಥರ ಹೊಡೆದ್ರೆ ಸಾಕು, ಬೆಂದಿದೆ ಅಂತ ಅರ್ಥ. ಈಗ ತೆಗೆದು ನೀರೆಲ್ಲ ಬಸ್ದು ಇಟ್ಕೊತೀನಿ. ನೋಡಿ, ಈ ಥರ ತೆಗೆದು ಇಟ್ಕೋಬೇಕು. ಸ್ವಲ್ಪ ಹಾರಕ್ಕೆ ಬಿಡಬೇಕು, ಯಾಕಂದರೆ ಬಿಸಿದೇ ಚಟ್ನಿ ರುಬ್ಬಿದರೆ ಸರಿ ಹೋಗಲ್ಲ. ಸ್ವಲ್ಪ ಹಾರಕ್ಕೆ ಬಿಟ್ಟಿದ್ದೀನಿ. ಫುಲ್ ಎಲ್ಲ ತಣ್ಣಗಾದ್ಮೇಲೆ ಇದು ಸಿಪ್ಪೆ ತೆಕ್ಕೋಬೇಕು. ಸಿಪ್ಪೆ ಇದ್ದರೆ ಸರಿ ಹೋಗಲ್ಲ. ಸಿಪ್ಪೆ ಆದಷ್ಟು ಬಂದಷ್ಟು ಸಿಪ್ಪೆ ಎಲ್ಲ ತೊಕ್ಕೊಂಬಿಡ್ಬೇಕು. ಆಮೇಲೆ ಹುಳಿನೂ ತೊಕ್ಕೋಬೇಕು. ಹುಳಿ ಭಾಳ ಆಗ್ಬಿಡುತ್ತೆ ಚಟ್ನಿ. ಹಾಗಾಗಿ ಯಾಕೆಂದರೆ ಜವಾರಿ ಹಣ್ಣಾದರೆ ಹುಳಿ ಭಾಳ ಇರುತ್ತೆ. ಆಮೇಲೆ ದಪ್ಪನವು ಹೈಬ್ರಿಡ್ಡು ಟೊಮಟೆ ಹಣ್ಣಾದರೆ, ಟೊಮಟೆಕಾಯಿ ಆದರೆ ಹುಳಿ ಇರಲ್ಲ ಅಷ್ಟೊಂದು. ಹಾಗಾಗಿ ನಾನು ಸಿಪ್ಪೆ ತಕ್ಕೊಂಡು ಹುಳಿ ಎಲ್ಲ ತಕ್ಕೊತಿದ್ದೀನಿ. ನೋಡಿ, ಅದರಲ್ಲಿ ಎಷ್ಟು ಬರುತ್ತೋ ಅಷ್ಟು ಹುಳಿ ತಕ್ಕೊಂಬಿಡಬೇಕು. ಈಗ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು ಬೇಯಿಸಿದ ಹಸಿಮೆಣ್ಸಿನ್ಕಾಯಿ, ಟೊಮಟೆಕಾಯಿ ಎಲ್ಲ. ನೋಡಿ, ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಟೊಮಟೆಕಾಯಿ ಎಲ್ಲ ಹುಳಿ ತಕ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೆಲ್ಲ ಅದನ್ನು ಹಾಕಿದ್ದೀನಿ. ಈಗ ಇದನ್ನೇ ರುಬ್ತೀನಿ. ಸ್ವಲ್ಪ ತರಿ ತರಿಯಾಗೇ ಇರಬೇಕು, ತೀರಾ ನುಣ್ಣಗೆ ರುಬ್ಬಬಾರ್ದು, ಅಷ್ಟೊಂದು ಟೇಸ್ಟ್ ಕೊಡೋದಿಲ್ಲ. ತೋರಿಸ್ತೀನಿ ನೋಡಿ. ಈಗ ರುಬ್ಬಿದ್ದೀನಿ ನಾನು. ಈ ಥರ ನೋಡಿ, ಈ ಥರ ಇದ್ದರೆ ಸಾಕು. ಈಗ ಇದಕ್ಕೆ ಒಗ್ಗರಣೆ ಕೊಡೋಣ. ನೋಡಿ, ಗ್ಯಾಸ್ ಹಚ್ಚಿ ಪಾತ್ರೆ ಇಡ್ತೀನಿ. ನಾನು ತೊಗೊಂಡಿರೋದು ಒಂದು 5-6 ಸ್ಪೂನ್ ಎಣ್ಣೆ, ಒಗ್ಗರಣೆಗೆ ಸಾಕು ಅಷ್ಟು. ನೋಡಿ, ಪಾತ್ರೆ ಕಾಯಿತು, ಎಣ್ಣೆ ಹಾಕ್ತಿದ್ದೀನಿ. ಇದಕ್ಕೆ ನಾನು ತೊಗೊಂಡಿರೋದು ಸ್ವಲ್ಪ ಸಾಸಿವೆ. ನೋಡಿ, ಸಾಸಿವೆ ಫ್ರೈ ಆದಮೇಲೆ ಈಗ ಜೀರಿಗೆ ಹಾಕ್ಕೋತಿದ್ದೀನಿ. ಜೀರಿಗೆ ಹಾಕಿದ ಮೇಲೆ ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಕಾದಿದೆ ಚೆನ್ನಾಗಿ. ಅಷ್ಟು ಫ್ರೈ ಮಾಡಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು ಈರುಳ್ಳಿ ಎಲ್ಲ. ಕರಿಬೇವು ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕಬೇಕು. ನೋಡಿ, ಉಪ್ಪು ಹಾಕಿದರೆ ಬೇಗ ಬೇಯುತ್ತೆ ಈರುಳ್ಳಿ ಎಲ್ಲ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಚಟ್ನಿಗೆ ರುಬ್ಬಕ್ಕಾರ ಹಾಕಿದ್ದೆ, ಈಗ ಸ್ವಲ್ಪ ಒಗ್ಗರಣೆಗೆ ಹಾಕಿದರೆ ಇನ್ನೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈಗ ಬೆಂದಿದೆ. ಸ್ವಲ್ಪ ಬೇಯಬೇಕಿನ್ನು, ಸ್ವಲ್ಪ ಬೆಂದರೆ ಚೆನ್ನಾಗಾಗುತ್ತೆ. ಈಗ ನೋಡಿ, ರುಬ್ಬಿರೋದು ಚಟ್ನಿ ಹಾಕ್ತಾಯಿದ್ದೀನಿ ಇದಕ್ಕೆ. ಅಷ್ಟು ಚಟ್ನಿ ಹಾಕಿ ಈಗ ಚೆನ್ನಾಗಿ ಕುದಿಸ್ಬೇಕು. ಅದರಲ್ಲಿ ನೀರು ಮಾತ್ರ ಮುಟ್ಟಿಸ್ಬಾರ್ದು. ನೀರು ಮುಟ್ಟಿಸಿದ್ರೆ ಚಟ್ನಿ ಹಾಳಾಗುತ್ತೆ. ಹಾಗಾಗಿ ನೀರು ಮುಟ್ಟಿಸ್ದಂಗೆ ಹಾಕಬೇಕು. ನೋಡಿ, ಸಾಂಬಾರ್ದು ಹಿಟ್ಟು ಹಾಕ್ತಾಯಿದ್ದೀನಿ ಸ್ವಲ್ಪ.
ಮನೇಲಿ ಮಾಡಿರೋ ಸಾಂಬಾರ್ದು ಹಿಟ್ಟಿದು. ನೀವು ಬೇಕೆಂದರೆ ಕುರ್ಸಾಣಿ ಪುಡಿ ಇಲ್ಲ ಗುರಾಳ್ ಪುಡಿ ಅಂತೀವಲ್ಲ, ಅದನ್ನು ಹಾಕ್ಬೋದು. ಚೆನ್ನಾಗಿರುತ್ತೆ, ಒಂಥರ ಪಲ್ಯ ಟೈಪು ಚೆನ್ನಾಗಾಗುತ್ತೆ. ರೊಟ್ಟಿಗೆ, ಚಪಾತಿಗೆ, ದೋಸೆಗೆ ಸೂಪರ್ ಕಾಂಬಿನೇಷನ್ನು ಸ್ನೇಹಿತರೆ. ಬೇಗ ಏನು ಅಡುಗೆ ಇಲ್ಲಪ್ಪ ಅಂದಾಗ ಟಮಟೆಕಾಯಿ ಇದ್ದರೆ ಈ ಚಟ್ನಿ ಮಾಡ್ಕೊಂಡು ತಿನ್ಬೋದು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಾಗಿದೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಹೇಗಿದೆ ತಿಳಿಸಿ. Thank you. ಇವತ್ತಿನ ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ಲಾಗಲ್ಲಿ. ಧನ್ಯವಾದಗಳು ಸ್ನೇಹಿತರೆ.